ನಮಸ್ಕಾರ ವೀಕ್ಷಕರೇ, ಆಯ್ಕೆ ನ್ಯೂಸ್ಗೆ ಸ್ವಾಗತ. ಇಂದು ನರಸಿಂಹರೆಡ್ಡಿ ಗದ್ಲೆಗಾಂವ್ ಅವರು ನಮ್ಮ IK news Kannada ಸುದ್ದಿವಾಹಿನಿಯ ಜೊತೆ ನೇರ ಪ್ರಸಾರ. ಬಸವಕಲ್ಯಾಣ್ ತಾಲೂಕಿನ ಸಮಾಜ ಸೇವಕರಾದ ಶ್ರೀ ನರಸಿಂಹರೆಡ್ಡಿ ಗದ್ಲೆಗಾಂವ್ ಅವರು ಮಾಧ್ಯಮದ ಜೊತೆಗೆ ಮಾತನಾಡಿದ್ರು, ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು.
इस संदर्भ में अभी हमारे IK News Kannada 24x7, BK9 News live media channel, KJ News India से बसव कल्याण के जो महान समाज सेवक है नरसिंह रेड्डी गदलेगांव जी सर, अभी हमारे IK News Kannada 24x7, BK9 News live media channel से लाइव आ रहे हैं। ये लाइव कवरेज दे रहे हैं हम बसव कल्याण तालुके से। सर, हमारे चैनल में मैं स्वागत करता हूं। आप क्या बोलना चाहेंगे सर?
ಸರ್, ಧನ್ಯವಾದ ಸರ್ ತಮಗೆ. ಬೆಂಗಳೂರು ಫ್ರೀಡಮ್ ಪಾರ್ಕ್ನಲ್ಲಿ ನಡೆಯುತ್ತಿರುವ NPS ಸರ್ಕಾರಿ ನೌಕರ ಸಂಘದ ವತಿಯಿಂದ ಏರ್ಪಡಿಸಿದಂಥ ಏನು ಸತ್ಯಾಗ್ರಹ ಇದೆ, ಆ ಸತ್ಯಾಗ್ರಹಕ್ಕೆ ನಮ್ಮ ಬೆಂಬಲ. ಕರ್ನಾಟಕ ರಾಜ್ಯದ ಎಲ್ಲ NPS ನೌಕರರಲ್ಲಿ ನನ್ನ ಕಳಕಳಿಯ ಮನವಿ, ಶಾಂತಾರಾಮ್ ಸರ್ ಅವರ ನೇತೃತ್ವದಲ್ಲಿ ನಡೀತಕ್ಕಂಥ ಫ್ರೀಡಮ್ ಪಾರ್ಕ್ನಲ್ಲಿ ಏನು ನಡೀತಾ ಇದೆ, ಆ ರ್ಯಾಲಿಯಲ್ಲಿ, ಆ ಒಂದು ಸಮಾವೇಶದಲ್ಲಿ ಸಮಸ್ತ ಸರ್ಕಾರಿ ನೌಕರರು, NPS ನೌಕರರು ಭಾಗಿಯಾಗಬೇಕು. ತಮಗಾಗಿ ಹೋರಾಟ ಮಾಡ್ತಾ ಇದ್ದಾರೆ ವಿ ಶಾಂತಾರಾಮ್ ಸರ್ ಅವರು, ರಾಜ್ಯಾಧ್ಯಕ್ಷರು, NPS ಸಂಘದ ರಾಜ್ಯಾಧ್ಯಕ್ಷರು. ನಾ ಸರ್ಕಾರಿ ನೌಕರರಲ್ಲಿ ಇಷ್ಟೇ ಮನವಿ, ಇದು ನಮ್ಮ ಕೊನೆಯ ಹೋರಾಟ. ನಾವು ಈಗ ಹೋರಾಟಕ್ಕೆ ನಾವು ಬೆಂಬಲ ನೀಡಲಿಲ್ಲಂದರೆ ನಾವು ಮುಂಬರ್ತಕ್ಕ ದಿನಗಳಲ್ಲಿ NPSನಲ್ಲೇ ಸಾಯಬೇಕಾಗುತ್ತೆ. ಇದು ಅವೈಜ್ಞಾನಿಕವಾದಂಥ ಪದ್ಧತಿಯಿಂದ ಸುಮಾರು ನೌಕರರು ನಿವೃತ್ತಿಯಾದ ನಂತರ ಸಂಬಳವಿಲ್ಲದೆ ಮನೆಗೆ ಹೋಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಘನ ಸರ್ಕಾರದಲ್ಲಿ ನಾನು ಕಳಕಳಿಯ ಮನವಿ, ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ತಾವೇನು ಚುನಾವಣೆ ಸಂದರ್ಭದಲ್ಲಿ ಏನು ಆಶ್ವಾಸನೆ ನೀಡಿದ್ರಿ, ಆರನೇ ಗ್ಯಾರಂಟಿಯಾಗಿ NPS ರದ್ದು ಮಾಡಿ ಹಳೆ ಪಿಂಚಣಿಯನ್ನು ನಾವು ಜಾರಿ ಮಾಡ್ತಾ ಅಂತ ಹೇಳಿದ್ರಿ. ಆ ಒಂದು ನಿಟ್ಟಿನಲ್ಲಿ ತಾವು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಬರ್ತಕ್ಕಂಥ ಬಜೆಟ್ ಅಧಿವೇಶನದಲ್ಲಿ ಏನು 2,50,000 ಜನ ಏನು NPS ಸರ್ಕಾರಿ ನೌಕರರಿದ್ದಾರೆ, ಅವರ ಕುಟುಂಬಕ್ಕೆ ಸಹಾಯವಾಗ್ತಕ್ಕಂಥ ಹಳೆ ಪಿಂಚಣಿ ವ್ಯವಸ್ಥೆಯನ್ನು ಜಾರಿ ಮಾಡಿ ತಾವು ತಮ್ಮ ಘನತೆಯನ್ನು ಎತ್ತಿ ಹಿಡಿಬೇಕಾಗಿ ತಮ್ಮಲ್ಲಿ ಮನವಿ. ಇನ್ನೊಮ್ಮೆ ನಮ್ಮ ಸರ್ಕಾರಿ ನೌಕರರಲ್ಲಿ ಮನವಿ ಏನಂದರೆ, ಏನು ಅಲ್ಲಿ ರ್ಯಾಲಿ ನಡೀತಾ ಇದೆ, ಸತ್ಯಾಗ್ರಹ ನಡೀತಾ ಇದೆ, ಆ ಸತ್ಯಾಗ್ರಹದಲ್ಲಿ ಭಾಗವಹಿಸಿ ನಮ್ಮ NPS ರದ್ದತಿಗೆ ಕುರಿತು ಹೋರಾಟ ಮಾಡಬೇಕಾಗಿ ವಿನಂತಿ. Thank you sir. ನಮ್ಮ ಏನು ಆಯ್ಕೆ ಕನ್ನಡ ನ್ಯೂಸ್ ಇದೆ 24x7, ಈ ನ್ಯೂಸಿನ ಎಡಿಟರ್ ಆದಂಥ ನೈದಾ ಬೇಗಮ್ ಅವರು ಬಹಳ ಒಳ್ಳೆಯ ರೀತಿಯಿಂದ ಜನರ ಸಮಸ್ಯೆಗಳನ್ನು ಎತ್ತಿ ಹಿಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ದಾರೆ. ಜನರ ಸಮಸ್ಯೆಗಳಿಗೆ ಸ್ಪಂದನೆ ನೀಡ್ತಾ ಇದ್ದಾರೆ. ಅವರ ನೇತೃತ್ವದಲ್ಲೇ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಆಯ್ಕೆ ನ್ಯೂಸ್ ಬಹಳ ಪ್ರಸಿದ್ಧಿ ಪಡೆದಿದೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇದೇ ಥರ ಅವರು ಜನರ ಸಮಸ್ಯೆಗಳಿಗೆ ಸ್ಪಂದನೆ ನೀಡುತ್ತಾ ಬರಬೇಕು. ನಮ್ಮ ಏನು ನೈತಿಕ ಬೆಂಬಲ ಇದೆ ಅವರಿಗೆ ಜೊತೆಯಲ್ಲಿರುತ್ತೆ. ನಮ್ಮ ಶುಭಾಶಯಗಳು ಕೂಡ ಅವರ ಜೊತೆ ಇರುತ್ತೆ. ನಾಹಿದಾ ಬೇಗಂ ಅವರಿಗೆ ನನ್ನ ವತಿಯಿಂದ ತುಂಬ ಹೃದಯದ ಹಾರ್ದಿಕ ಶುಭಾಶಯ ಕೋರ್ತೀನಿ ಸರ್. Thank you sir.